ಸರ್, ಇವತ್ತು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ PG ವಿದ್ಯಾರ್ಥಿಗಳೆಲ್ಲ ಸೇರಿ ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಮೈಸೂರು ವಿಶ್ವವಿದ್ಯಾನಿಲಯ ಇವತ್ತು ಹಗಲು ದರೋಡೆ ಮಾಡ್ತಾ ಇದೆ. ಒಂದು ಸೆಮಿಸ್ಟರ್ಗೆ 3300 ರೂಪಾಯಿ ಪರೀಕ್ಷಾ ಶುಲ್ಕ ಹಾಕಿದ್ದಾರೆ ಇವತ್ತು. ಎಷ್ಟೋ ಸರ್ಕಾರಿ ಕಾಲೇಜ್ಗಳಲ್ಲಿ ವರ್ಷಕ್ಕೆ ಫೀಸು ಇವತ್ತು 3000 ರೂಪಾಯಿ ಇದೆ ಸ್ನೇಹಿತರೆ. ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪನೆ ಆಗಿರೋದು ಬಡವರು ಮಕ್ಕಳು, ರೈತರು ಮಕ್ಕಳು, ಕಾರ್ಮಿಕರು ಮಕ್ಕಳು ಓದಬೇಕು ಅಂತೇಳಿ, ಈ ರೀತಿ ಹಗಲು ದರೋಡೆ ಮಾಡಬೇಕು ಅಂತಲ್ಲ. ಇವತ್ತು ಕುಲಪತಿಗಳಾಗ್ಲಿ, ರಿಜಿಸ್ಟರ್ ಆಗಲಿ ಇಲ್ಲಿ ಎಜುಕೇಶನ್ ಕೊಡಕ್ ಬಂದಿಲ್ಲ ಅಂತ ನನಗನ್ಸುತ್ತೆ. ಬರೀ ಎಲ್ಲ ನೋಡಿ, ನಾವು ಪ್ರತಿ 2 ತಿಂಗಳು, 3 ತಿಂಗಳು, 1 ತಿಂಗಳಿಗೊಮ್ಮೆ ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀವಿ. ನೀವೇ ಮೀಡಿಯಾದವ್ರು ಅಬ್ಸರ್ವ್ ಮಾಡಿದ್ದೀರಾ. ಎಲ್ಲ ಸರಿ ಪರೀಕ್ಷಾ ಶುಲ್ಕ, ಮಾಮೂಲಿ ಶುಲ್ಕ 10% ಜಾಸ್ತಿ ಮಾಡ್ತಾ ಇದ್ದಾರೆ. ಯಾರು ಅಧಿಕಾರ ಕೊಟ್ಟರು ಇವ್ರಿಗೆ ಜಾಸ್ತಿ ಮಾಡೋದಕ್ಕೆ? ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿಗಳು ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಇಲ್ಲಿ ಹಗಲು ದರೋಡೆ ಆಗ್ಲಿ ಅಂತೇಳಿ ನಮಗನ್ಸುತ್ತೆ. ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಒಂದು ಇತಿಹಾಸ ಇದೆ. ಅದು ಸ್ಥಾಪನೆ ಆಗಿರೋದು ಬಡವ್ರ ಮಕ್ಕಳು, ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು ಓದಬೇಕು ಅಂತ ಹೊರತು ಈ ಥರ ಸುಲಿಗೆ ಮಾಡಬೇಕು ಅಂತಲ್ಲ. ಹಾಗಾಗಿ ಈ ಕೂಡಲೇ ನಾವು ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀವಿ. ಏನು 10% ಶುಲ್ಕ ಇದೆ, ಈ ಕೂಡಲೇ ಕಡಿಮೆ ಮಾಡಬೇಕು. ಪರೀಕ್ಷಾ ಶುಲ್ಕ 3300 ಅಲ್ಲ, 500 ರೂಪಾಯಿ, 1000 ರೂಪಾಯಿ ಇಡ್ಲಿ ಇವರು. 3300 ರೂಪಾಯಿ ಯಾರು ಕಟ್ಟಕ್ಕಾಗುತ್ತೆ ಇವತ್ತು? ಎಲ್ಲ ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಇವತ್ತು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇನ್ನು ಬಡವ್ರ ಮಕ್ಳು ಏನಾಗಬೇಕು ಕತೆ ಅಂತೇಳಿ ನಾವು ಪ್ರಶ್ನೆ ಮಾಡಕ್ಕೆ ಇಷ್ಟಪಡ್ತೀವಿ ಸ್ನೇಹಿತರೆ. ಈ ಕೂಡಲೇ ಎಲ್ಲರೂ ಕೂಡ ಗಮನ ಹಾಕಬೇಕು. ಕುಲಪತಿಗಳು 10%ನ ಇಳಿಸ್ಬೇಕು ಅಂತೇಳಿ AIDSO ವಿದ್ಯಾರ್ಥಿ ಸಂಘಟನೆಯಿಂದ ನಾವು ಆಗ್ರಹಿಸ್ತಾ ಇದ್ದೀವಿ.